ಹುಡುಗಿ ನನ್ನ ಮಾತು ಕೇಳ್ತಾ ಇಲ್ಲ, ಇಷ್ಟಪಡುವಂತಹ ಹುಡುಗಿ ನನ್ನಿಂದ ದೂರ ಆಗಿದ್ದಾಳೆ, ನನ್ನ ಮೆಸೇಜು ಕಾಲಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅಥವಾ ನನ್ನ ಕಾಲನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾಳೆ ಅಂದ್ರೆ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಇದೊಂದು ವಿಶೇಷ ತಂತ್ರ. ಇದನ್ನು ನೀವು ಸಂಜೆ ವೇಳೆಯಲ್ಲಿ ಮಾಡಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಬಳಸಿ ಅಕ್ಕಿಯನ್ನು ಹಾಕೊಂಡು ಒಂದು ಲಿಂಬೆ ಹಣ್ಣಿನ ಮೇಲೆ ಇಷ್ಟಪಡುವಂತಹ ಹುಡುಗಿ ಹೆಸರು ಬರೀಬೇಕಾಗತ್ತೆ ವೀಕ್ಷಕರೇ. ಬರೆದಾದ ನಂತರ ಒಂದು ಅರಿಶಿಣದ ಕೊಂಬನ್ನು ಇಟ್ಟು ದಾರ ದಿಗ್ಬಂಧನವನ್ನು ಹಾಕಬೇಕಾಗತ್ತೆ. ಹಾಕಿದ ನಂತರ ವೀಕ್ಷಕರೇ, ಆ ದಾರದ ದಿಗ್ಬಂಧನವನ್ನು ಅಕ್ಕಿಯ ಮೇಲೆ ಇಟ್ಟು ವೀಕ್ಷಕರೇ, ಆ ಹುಡುಗಿಯ ಹೆಸರನ್ನು ಹೇಳಿ ಹಸಿರು ಬಳೆಯನ್ನು ಆ ಲಿಂಬೆ ಹಣ್ಣಿನ ಮಧ್ಯಭಾಗದಲ್ಲಿ ಇಡಬೇಕಾಗತ್ತೆ ವೀಕ್ಷಕರೇ. ಇಟ್ಬಿಟ್ಟು ವೀಕ್ಷಕರೇ, ಇದು ನೀವು ಒಂದು ದಿನ ರಾತ್ರಿ ಮಲಗುವಂತಹ ಕೋಣೆಯ ಮೂಲೆ ಭಾಗದಲ್ಲಿ ಇಡಬೇಕಾಗತ್ತೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ಇಟ್ಟಾದ ನಂತರ ವೀಕ್ಷಕರೇ, ಬೆಳಿಗ್ಗೆ ಎದ್ದು ಇದನ್ನು ನೀವು ಹರಿಯುವಂತ ನೀರಲ್ಲಿ ಬಿಡಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಹುಡುಗಿ ತತ್ಕ್ಷಣ ನಿಮಗೆ ಕಾಲು ಮೆಸೇಜ್ ಮುಖಾಂತರ ಸಂಪರ್ಕ ಮಾಡ್ತಾರೆ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ಲೈಕ್ ಆದ್ರೆ ನಿಮಗೆ ಶೇರ್ ಮಾಡಿ, comment ಮಾಡಿ. ನಮಸ್ಕಾರ.